ಹಾಯ್, ಹಲೋ, ನಮಸ್ಕಾರ ಎಲ್ರಿಗೂ. ನಾನ್ ಬೆಂಗಳೂರಿಯನ್ ಚಾನಲ್ಗೆ ಸ್ವಾಗತ. ಏನಪ್ಪ ಇವನು ಕಿಚ್ಚ ಸರ್ದು ಅದಾದಮೇಲೆ ಫೋನ್ಪೇದೊಂದು ಫೋಟೋನ ಹಾಕ್ಕೊಂಡು ಕೂತಿದ್ದಾನೆ ಅನ್ಕೊತಿದ್ದೀರಾ? ಹಾಗೇನಿಲ್ಲ, ಒಂದು ಹೊಸ ಫೀಚರ್ ಫೋನ್ಪೇನಲ್ಲಿ ಇವಾಗ ಎಲ್ಲ ಕಡೆ ಲಭ್ಯವಾಗಿದೆ. ಇಷ್ಟು ದಿವಸ ನಾವು ಕಿಚ್ಚ sudeep ಅವರ ವಾಯ್ಸನ್ನು ಬಿಗ್ ಬಾಸ್ನಲ್ಲಿ ಅಥವಾ ಯಾವ್ದಾದ್ರು ಇಂಟರ್ವ್ಯೂನಲ್ಲಿ ಅಥವಾ ಸಂಗೊಳ್ಳಿ ರಾಯಣ್ಣ ಅಥವಾ ಬೇರೆ ಬೇರೆ ಮೂವಿಗೆ ಬ್ಯಾಕ್ಗ್ರೌಂಡ್ ವಾಯ್ಸ್ ಆಗಿ ಅದಾದಮೇಲೆ ಅವ್ರ ವಾಯ್ಸ್ಗೋಸ್ಕರ ಕಾಯ್ತಾ ಇದ್ವಿ ನಾವು, ಸರ್ ವಾಯ್ಸ್ ಯಾವಾಗ ಕೇಳ್ತೀವೋ ಅಂತ. ಯಾಕಂದರೆ ಇವಾಗ ಬಿಗ್ ಬಾಸ್ ಇತ್ತು ಇಷ್ಟು ದಿವಸ, ಇವಾಗ ಬಿಗ್ ಬಾಸ್ ಮುಗಿದ್ಬಿಟ್ಟಿದೆ, ಸರ್ ಅಂತೂ ಎಲ್ಲೂ ಕಾಣಿಸ್ಕೊಳ್ಳಲ್ಲ. ಒಂದು ನೆಕ್ಸ್ಟ್ ಮೂವಿ ರಿಲೀಸ್ ಆಗಬೇಕು ಮ್ಯಾಕ್ಸು, ಇಲ್ಲ ಅಂದರೆ ಅಲ್ಲಿ ಇಲ್ಲಿ ಇಂಟರ್ವ್ಯೂಸ್ ಅಟೆಂಡ್ ಮಾಡಿದ್ದಿರಲಿ, ಅಥವಾ ಈಗ CCL ನಡೀತಾ ಇದೆ, CCLನಲ್ಲಿ ಅವರ ಪರ್ಫಾರ್ಮೆನ್ಸ್ ಇರ್ಬೋದು, ಅದಾದಮೇಲೆ ಅವ್ರು ಮಾತಾಡುವಂಥ ಒಂದು ವಾಯ್ಸ್ನ ಕೇಳ್ತಾ ಇದ್ವಿ. ಆದರೆ ಇವಾಗ ಕಿಚ್ಚನ ಅಭಿಮಾನಿಗಳಿಗೆ ಅಷ್ಟೇ ಅಲ್ಲ, ಒಂಥರ ನಮಗೆ ಕರುನಾಡಿಗೆ ಹೆಮ್ಮೆ ಅಂತಲೇ ಹೇಳ್ಬೋದು. ಇನ್ಮೇಲೆ ಯಾರೇ ಫೋನ್ಪೇ ಯೂಸ್ ಮಾಡಿದ್ರೂ ಕೂಡ ಮೊದಲೆಲ್ಲ ಏನಾಗ್ತಿತ್ತು, ನಾವೇನಾದರೂ ಹೋಗಿ ಅಂಗಡಿನಲ್ಲಿ 1 ರೂಪಾಯಿದ್ದು 10 ರೂಪಾಯಿದ್ದು ಏನಾದ್ರು ತಗೊಂಡಾಗ ಫೋನ್ಪೇನಲ್ಲಿ ಈ ಒಂದು ಮೊತ್ತವನ್ನು ಸ್ವೀಕರಿಸಲಾಗಿದೆ ಅಂತ ಬರ್ತಾ ಇತ್ತು. ಆದರೆ ಇವಾಗ ಆ ಒಂದು ವಾಯ್ಸ್ಗೆ ರೀಪ್ಲೇಸ್ ಆಗಿ ಕಿಚ್ಚನ ವಾಯ್ಸ್, ಅಂದರೆ ನಮ್ಮ ಕಿಚ್ಚ sudeep ಅವರ ವಾಯ್ಸ್, ಆ ಒಂದು ಬೇಸ್ ವಾಯ್ಸ್ ಏನಿದೆ ಆ ಒಂದು ವಾಯ್ಸ್ ಬರ್ತಾ ಇದೆ. ಕಾರಣ ಫೋನ್ಪೇದವರು ತಮ್ಮ ಒಂದು ಲೈಕ್ ಯೂಸರ್ಸ್ನ ಜಾಸ್ತಿ ಮಾಡ್ಕೋಬೇಕನ್ನೋದು ಒಂದು. ಅದಾದಮೇಲೆ ನಮ್ಮ ಅಭಿನಯ ಚಕ್ರವರ್ತಿಯ ವಾಯ್ಸ್ಗೆ ಆ ತೂಕ ಇದೆ. ಯಾಕಂದರೆ ನಾನು ನಿಮಗೆ ತೋರಿಸ್ತೀನಿ, ಒಂದು ಸೆಕೆಂಡ್ ನಾನು ನಿಮಗೆ ಪ್ಲೇ ಮಾಡಿ ತೋರಿಸ್ತೀನಿ, ಅದನ್ನ ನೋಡಿ ನೀವು.
50 ರೂಪಾಯಿ ಫೋನ್ ಪೇ ಅಲ್ಲಿ ಸ್ವೀಕರಿಸಲಾಗಿದೆ. ಈ ನಿಮ್ಮ ಪ್ರೀತಿಯ ಕಿಚ್ಚ ಸುದೀಪನ ಕಡೆಯಿಂದ thank you.
ನೀವೇ ಕೇಳಿದ್ರಲ್ಲ ಕಿಚ್ಚನ ಆ ಒಂದು ಬೇಸ್ ವಾಯ್ಸ್. ಇನ್ಮೇಲಿಂದ ನಾವು ಪ್ರತಿಯೊಂದು ಸಾರಿ ಫೋನ್ಪೇ ಮಾಡಿದಾಗ ಅದು 1 ರೂಪಾಯಿ ಇರ್ಬೋದು, 10 ರೂಪಾಯಿ ಇರ್ಬೋದು, 1000 ರೂಪಾಯಿ ಇರ್ಬೋದು, ಅದೆಷ್ಟೇ ಮೊತ್ತದಾಗಿರಲಿ ಕಿಚ್ಚನ ವಾಯ್ಸ್ ಬರುತ್ತೆ. ಫೋನ್ಪೇನಲ್ಲಿ 1 ರೂಪಾಯಿಯನ್ನು ಸ್ವೀಕರಿಸಲಾಗಿದೆ ಅಂತ. ಈ ಥರ ಡಬ್ಬ ವಾಯ್ಸ್ ಅಲ್ಲ, ಕಿಚ್ಚನ ವಾಯ್ಸ್ ಬರುತ್ತೆ. ಸೊ ನನಗಂತೂ ತುಂಬ ಎಕ್ಸೈಟ್ ಆಗಿದ್ದೀನಿ ಫೋನ್ಪೇ ಮಾಡಿ ಆ ಒಂದು ವಾಯ್ಸ್ನ ಕೇಳಿಸ್ಕೋಬೇಕು ಅಂತ. ನೀವು ಎಕ್ಸ್ಪೀರಿಯನ್ಸ್ ಮಾಡಿದ್ರೆ, ನೀವು ಹೊರಗಡೆ ಹೋದಾಗ ಆ ಕಿಚ್ಚನ ವಾಯ್ಸನ್ನು ನೀವು ಪೇ ಮಾಡಿದಾಗ ಕೇಳಿಸ್ಕೊಂಡ್ರೆ ದಯವಿಟ್ಟು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಹಾಗೆ ನಿಮಗೆ ಎಷ್ಟು ಖುಷಿ ಇದೆ ಅದನ್ನು ಕೂಡ ಈ ಮುಖಾಂತರ ತಿಳಿಸಿ ಅಂತ ಕೇಳ್ಕೊತೀನಿ. ನಮಸ್ಕಾರ.